ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭೀಮಾ ಕೊರೇಗಾಂವ್ ವಿಜಯೋತ್ಸವಕ್ಕೆ ಭೀಮಾ
ತೊಡೆದು ಹಾಕಿದೆ ನೆಲ ಜಲ ಭಾಷೆ ಲಿಂಗದ ತಾರತಮ್ಯ. ಸಮತೆ ಸ್ವಾತಂತ್ರ್ಯ ಸೋದರತೆಗೆ ನಿನ್ನ ಕೊಡುಗೆ ದಿವ್ಯ ಭವ್ಯ.
ಪಾವಗಡ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ತಾಲೂಕಿನ ವಿವಿಧ ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ಇನ್ನೂರ ಎಂಟನೇ ವರ್ಷದ ಭೀಮಾ ಕೊರೇಗಾಂವ್ ವಿಜಯೋತ್ಸವವನ್ನು ಭಾವಪೂರ್ಣವಾಗಿ ಆಚರಿಸಲಾಯಿತು. ಯುದ್ಧದಲ್ಲಿ ಪ್ರಾಣತ್ಯಾಗ ಮಾಡಿದ ವೀರ ಯೋಧರನ್ನ ಸ್ಮರಿಸಿ ನಮನ ಸಲ್ಲಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕ ಸಿಕೆ ತಿಪ್ಪೇಸ್ವಾಮಿ, ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಪೇಶ್ವೆಗಳ ಆಳ್ವಿಕೆಯಲ್ಲಿ ದಲಿತರಿಗೆ ಸ್ವತಂತ್ರತೆ, ಸ್ವಾಭಿಮಾನ ಹಾಗೂ ಶಿಕ್ಷಣಕ್ಕೆ ಅವಕಾಶವೇ ಇಲ್ಲದ ಪರಿಸ್ಥಿತಿ ಇತ್ತು ಎಂದು ಸ್ಮರಿಸಿದರು. ಈ ಅನ್ಯಾಯದ ವಿರುದ್ಧ ಸಿದ್ದನಾಕ ನೇತೃತ್ವದ ಐನೂರು ಮಹಾರ್ ಸೈನಿಕರು ಪೇಶ್ವೆ ಎರಡನೇ ಬಾಜಿರಾಯನ ಇಪ್ಪತ್ತೆಂಟು ಸಾವಿರ ಸೇನೆಗೆ ಎದುರಾಗಿ ಜಯ ಸಾಧಿಸಿದ್ದು, ಅದೇ ದಿನವನ್ನ ದಲಿತ ಸ್ವಾಭಿಮಾನ ಹಾಗೂ ಅಭ್ಯುದಯದ ವಿಜಯೋತ್ಸವವಾಗಿ ಆಚರಿಸಲಾಗ್ತಾ ಇದೆ ಎಂದು ತಿಳಿಸಿದರು. ಈ ವೇಳೆ ಮರಣಿಸಿದ ಇಪ್ಪತ್ತೆರಡು ವೀರ ಯೋಧರನ್ನ ಸ್ಮರಿಸಿ ಕೃತಜ್ಞತೆ ಸಲ್ಲಿಸಿ, ಈ ಯುದ್ಧವು ದಲಿತ ಇತಿಹಾಸದಲ್ಲಿ ಅಚ್ಚಳಿಯದ ಶೌರ್ಯಗಾಥೆಯಾಗಿದೆ ಎಂದರು.
ಒಂದು ಅಭ್ಯುದಯಕ್ಕಾಗಿ, ದಲಿತರ ವಿದ್ಯಾಭ್ಯಾಸಕ್ಕಾಗಿ ಅವತ್ತು ಪೇಶ್ವೆಗಳ ಆಡಳಿತದಲ್ಲೇ ದಲಿತರಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೂ ಅವಕಾಶ ಇರಲಿಲ್ಲ, ಸರಿಯಾದ ಬಟ್ಟೆ ಹಾಕೊಳ್ಳೋದಕ್ಕೂ ಅವಕಾಶ ಇರಲಿಲ್ಲ, ಆಮೇಲೆ ಬಹಳ ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೆ ಅವಕಾಶ ಇರಲಿಲ್ಲ. ಸಿದಾನಕ ಅಂತಕ್ಕಂಥ ಒಬ್ಬ ಮಹಾರ್ ಸೈನಿಕನ, ಒಬ್ಬ ತುಕಡಿ ನಾಯಕನ ನಾಯಕತ್ವದಲ್ಲಿ ಎರಡನೇ ಬಾಜಿರಾಯನ್ನ ಹೋಗ್ಬಿಟ್ಟು ನಮಗೆ ಶಿಕ್ಷಣ ಕೊಡೋದಕ್ಕೆ ಅನುವು ಮಾಡಿಕೊಡಿ ಅಂತ ಕೇಳಿದ್ದಕ್ಕೆ ಆತ ಒಂದೇ ಮಾತು ಹೇಳ್ತಾನೆ, ನಿನ್ನ ಈ ಆಸ್ಥಾನದವರೆಗೂ ಬಿಟ್ಕೊಂಡಿದ್ದೆ ತಪ್ಪಾಯ್ತು, ಮೊದಲು ಇವನ್ನ ಆ ಕಡೆ ತಳ್ಳಿ ಈ ಗಂಜಲದಲ್ಲಿ ಇದನ್ನ ಶುದ್ಧಿ ಮಾಡಿ ಅಂತಕ್ಕಂಥ ಮಾತನ್ನ ಎರಡನೇ ಬಾಜಿರಾಯ ಹೇಳ್ತಾನೆ. ಅಂದ್ರೆ ಯಾವಾಗ ಈ ಮಹಾರ್ ಸೈನಿಕರ ಶೌರ್ಯ ಎಂತದು ಅಂತಕ್ಕಂಥದ್ದು ಅವ್ರಿಗೂ ಅರಿವಿರ್ತದೆ. ಎರಡು ಸಾವಿರ ಜನ ಆ ಯುದ್ಧಕ್ಕೆ ಬರ್ದಂಗೆ ಮುಂಚಿತವಾಗಿ ಡಿಸ್ಪ್ಯಾಚ್ ಆಗ್ತಾರೆ. ಇನ್ನು ಇಪ್ಪತ್ತೆಂಟು ಸಾವಿರ ಜನ ಯುದ್ಧಕ್ಕೆ ಇಳಿತಾರೆ ಬಂಧುಗಳೇ, ಆಗ್ತಾರೆ. ಅದರಲ್ಲಿ ಸಿದಾನಕನು ಸೇರ್ಕೊಂಡಿರ್ತಾನೆ. ಆ ಸುಮಾರು ಯುದ್ಧಗಳನ್ನ ಮಾಡಿರ್ತಾರೆ. ಯಾವುದೇ ಕಾರಣಕ್ಕೂ ಇವ್ರನ್ನ ಗೆಲ್ಲೋದು ಕಷ್ಟ ಅಂತ ಗೊತ್ತಾಗಿರ್ತದೆ. ಏನಾದ್ರೂ ಮಾಡಿ ಸೋಲಿಸ್ಲೇಬೇಕಲ್ಲ ಅಂತಕ್ಕಂಥ ಇದನ್ನ ಒಂದು ಯೋಚನೆ ಇಟ್ಕೊಂಡು ಮಹರ್ ಸೈನಿಕರ ಒಂದು ಸಪೋರ್ಟ್ ಅನ್ನ ಪಡೆದು ಆ ಒಂದು ವಿಜಯವನ್ನ ಪಡಿತಾರೆ.
ನಿವೃತ್ತ ಪ್ರಾಂಶುಪಾಲರು ಬಸವಲಿಂಗಪ್ಪ ಅವರು ಮಾತನಾಡಿ, ಭೀಮಾ ಕೊರೇಗಾಂವ್ ಯುದ್ಧ ದಲಿತ ಸೈನಿಕರ ಅಪ್ರತಿಮ ಶೌರ್ಯವನ್ನ ಜಗತ್ತಿಗೆ ಪರಿಚಯಿಸಿದ ದಿನವಾಗಿದ್ದು, ಜನವರಿ ಒಂದು ದಲಿತ ಸಮುದಾಯದ ಬದುಕಿನಲ್ಲಿ ಸದಾ ಅವಿಸ್ಮರಣೀಯ ದಿನವಾಗಿದೆ ಎಂದರು. ಇನ್ನು
ನಮ್ಮ ಪೂರ್ವಿಕರು ಪೇಶ್ವೆಗಳ ವಿರುದ್ಧ ಯುದ್ಧದಲ್ಲಿ ಜಯಶಾಲಿಯಾಗಿ ತನ್ನದೇ ಆದ ಒಂದು ಶೌರ್ಯವನ್ನ ಮೆರೆದಂಥ ದಿನ. ಈ ದಿನಕ್ಕೋಸ್ಕರ ನಾವೆಲ್ಲ ಹೆಮ್ಮೆ ಪಡುವಂಥ ದಿನ.
ಡಿಜೆಎಸ್ ನಾರಾಯಣಪ್ಪ ಅವರು ಮಾತನಾಡಿ, ಮಕ್ಕಳಿಗೆ ಕೇವಲ ಅಂಕಗಳ ಹಿಂದೆ ಓಡಿಸುವುದಲ್ಲದೆ ದಲಿತ ಸಮುದಾಯದ ಇತಿಹಾಸ, ಹೋರಾಟ ಹಾಗೆ ಸಾಂಸ್ಕೃತಿಕ ಪರಂಪರೆಯನ್ನು ತಿಳಿಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದು ಹೇಳಿ.
ಬರೇ ವಿಜಯೋತ್ಸವವನ್ನು ಆಚರಣೆ ಮಾಡೋದಲ್ದೇನೆ ನಾವು ನಮ್ಮ ಮಕ್ಕಳಿಗೆ ದಿನನಿತ್ಯ ನಾವು ನೋಡ್ತೀವಿ, ನಮ್ಮ ಮಕ್ಕಳು ಏನು ಓದ್ತಾ ಇದ್ದಾರೆ ಅಂತ ನೋಡ್ತೀವಿ, ಏನ್ ಪರ್ಸೆಂಟೇಜ್ ತೆಗೆದಿದ್ದಾರೆ ಅಂತ ನೋಡ್ತೀವಿ. ಆದ್ರೆ ಪರ್ಸೆಂಟೇಜ್ಗಿಂತನೂ ನಮ್ಮ ಇತಿಹಾಸ, ನಮ್ಮ ಸಂಸ್ಕೃತಿಯನ್ನ ಮೊದಲು ಪ್ರತಿ ಹಳ್ಳಿಯಲ್ಲೂ ಮೊಳಗಬೇಕು.
ಕನಮಡಿ ಕೃಷ್ಣಮೂರ್ತಿ ದಲಿತರ ಏಳ್ಗೆಗಾಗಿ ಜೀವ ಅರ್ಪಿಸಿದ ಮಹನೀಯರನ್ನ ಸ್ಮರಿಸಿ ಗೌರವ ಸಲ್ಲಿಸಿದರು.
ಪೇಶ್ವೆಗಳು ಏನ ಏನ ನಮ್ಮ ಒಂದು ಸೈನಿಕರನ್ನ ಪ್ರಮೋಷನ್ ಮಾಡ್ ಆಗ್ಬಾರ್ದು, ಪ್ರಮೋಷನ್ಗಾದ್ರೆ ಅವ್ರು ಹೇಳಿದ್ರೆ ನಾವು ಕೇಳಬೇಕು ಅಂತ ಆ ಒಂದು ವ್ಯವಸ್ಥೆಯನ್ನ, ಮನುಧರ್ಮವನ್ನ ಹತ್ತಿಕ್ಕಿದಾಗ ಬ್ರಿಟಿಷ್ನವರು ನಮಗೆ ಸಪೋರ್ಟ್ ಮಾಡಿ ಯುದ್ಧ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನ ಈ ಸಮುದಾಯಕ್ಕೆ ಕೊಟ್ಟು ಆ ಮಹಾ ಸಮುದಾಯ.
ಇದೇ ವೇಳೆ ಕಲಾವಿದರು ಅಂಬೇಡ್ಕರ್ ಅವರ ಧ್ವನಿಯನ್ನ ಪ್ರತಿಬಿಂಬಿಸುವ ಗೀತೆಗಳನ್ನು ಹಾಡಿ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗನ್ನ ತಂದರು. ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರಾದ ಪೆದ್ದಣ್ಣ, ಕೆಎಸ್ ಓಬಳೇಶು, ಮೊದ್ಲೆಟಪ್ಪ, ನರಸಿಂಹ ಹಾಗೆ ದಂಡೋರ ಹನುಮಂತರಾಯಪ್ಪ, ರೈತ ಸಂಘದ ಅಧ್ಯಕ್ಷ ಪೂಜಾರಪ್ಪ, ವೆಂಕಟೋಣ, ಮಂಗಳವಾಡ ಹನುಮಂತರಾಯ, ಮಂಜು ಪಾಳಗಾರ್, ಮಲ್ಲಿ ಪಾಳಗಾರ್ ಹಾಗೆ ಬಂಗಾರಪ್ಪ, ನಾಗರಾಜು ಕೇಟಿ, ದೇವಲಕೆರೆ ಹನುಮಂತರಾಯ ಸೇರಿದಂತೆ ಅನೇಕರು ಭಾಗವಹಿಸಿದರು.